ಮೂವತ್ತೆರಡು ವರ್ಷ.
ಹೌದು ಸರ್.
ಯಾವ ಎಷ್ಟು ವರ್ಷದಿಂದ ಶುರು ಮಾಡಿದ್ದೀರಾ ನೋಡೋಕ್ಕೆ?
ಒಂದು ವರ್ಷದಿಂದ ಸರ್.
ಶನಿ ನಾಲ್ಕನೇ ಮನೆ ಬಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾಲ್ಕನೇ ಮನೆ ಬಂತು ಅಂತಂದರೆ
ಹಾಂ ಹೇಳಿ.
ಇಂಟ್ರೆಸ್ಟ್ ಕಮ್ಮಿ ಆಗಿಬಿಡುತ್ತೆ. ಯಾವತ್ತೇ ಆಗಲಿ ದಶಾದಲ್ಲಿ ನಾಲ್ಕು ಅನ್ನೋದು ಇರಬಾರ್ದು.
ಹಾಂ
ನಾಲ್ಕು ಅಂತ ಇದ್ದರೆ ಅಲ್ಲಿ ನಮಗೆ ಭಾಳ ಕಮ್ಮಿ ಆಗಿಬಿಡುತ್ತೆ ಇಂಟ್ರೆಸ್ಟ್ ವಿವಾಹದಲ್ಲಿ.
ಹಾಂ
ಸೊ ಅವ್ರಿಗೆ ನೀವು ನೋಡ್ಬೋದು, ಅವ್ರು ಬರ್ತಾರೆ, ಎಲ್ಲ ಕಡೆ ಬರ್ತಾರೆ, ಎಲ್ಲ ಕಡೆ ನೋಡ್ತಾರೆ, ಫೋಟೋ ನೋಡ್ಬೋದು, ಎಲ್ಲನೂ ಮಾಡ್ಬೋದು.
ಹಾಂ
ಆದರೆ ಇಲ್ಲಿ ಏನಾಗುತ್ತೆ, ನಮಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಆಸಕ್ತಿ ಕಮ್ಮಿ ಕಾಂಬಿನೇಷನ್. ಏಳು ಮುಖದ ರುದ್ರಾಕ್ಷಿ ಹಾಕಿ
ಹಾಂ
ಶನಿಯ ಮಂತ್ರವನ್ನು ಯಥೇಚ್ಛವಾಗಿ ಹೇಳಿ. ಎಂಟು ಮತ್ತು ಏಳು ಕಾಂಬಿನೇಷನ್ನು ಸ್ವಲ್ಪ ಮ್ಯಾರೇಜ್ಗೆ ಸೂಟಬಲ್ ಆಗಿರ್ತಕ್ಕಂಥದ್ದು.
ಹಾಂ
ಏಳು ಮುಖದ ರುದ್ರಾಕ್ಷಿ, ಓಂ ಶ್ರೀ ಶನೇಶ್ವರಾಯ ಸ್ವಾಹ ಈ ಮಂತ್ರವನ್ನು ಪಠನೆ ಮಾಡಿ.
ಹಾಂ ಹಾಂ
ಮುಂದೆ ಬರ್ತಕ್ಕಂಥ ಭುಕ್ತಿಯಲ್ಲಿ ನಾವು ನೋಡಿದಾಗ ಸ್ವಲ್ಪ ಮಂಗಳ ಭುಕ್ತಿ ಮುಗಿಯುವಷ್ಟಕ್ಕೆ ಸ್ವಲ್ಪ ಇವಾಗ ಸ್ವಲ್ಪ ಸದ್ಯಕ್ಕೆ ಬರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗಡೆ ಒಂದು ಸಣ್ಣ ವಿಚಾರದಲ್ಲಿ ಬರುತ್ತೆ. ದಯವಿಟ್ಟು ಮಾಡಿ, ಒಳ್ಳೆಯದಾಗಲಿ.
ಹಾಂ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ, ನಮಸ್ತೆ ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾನು ಗೀತಾ ಅಂತ, ಬ್ಯಾಂಗ್ಳೂರಿಂದ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಆರೋಗ್ಯ ಬಗ್ಗೆ ಕೇಳಬೇಕಾಗಿತ್ತು, ನನ್ನ ಮಗಳದು.
ಡೇಟ್ ಆಫ್ ಬರ್ತ್ ಹೇಳಿ.
ಇಲ್ಲ, ಪ್ರಶ್ನಾಶಾಸ್ತ್ರ ಮೇಡಮ್.
ಓಕೆ, ನಂಬರ್ ಹೇಳಿ ಮೇಡಮ್. ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು.
ಐವತ್ತು.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ತೆ ಗುರೂಜಿ.
ಹಾಂ, ನಮಸ್ಕಾರ,
ಹ್ಞೂ, ನನ್ನ ಮಗಳ ಬಗ್ಗೆ ಕೇಳಬೇಕು ಗುರೂಜಿ, ಆರೋಗ್ಯ ಬಗ್ಗೆ.
ಹೇಳಿ. ಆರೋಗ್ಯ ಐದು ಒಂಬತ್ತು ಐದು.
ಆರೋಗ್ಯ ಬಗ್ಗೆ.
ರೂಲಿಂಗ್ ಪ್ಲ್ಯಾನೆಟ್ಸಲ್ಲಿ ಫೈವ್ ನೈನ್ ಫೈವ್ ಕಾಂಬಿನೇಷನ್ ಬಂದಿದೆ. ಫೈವ್ ನೈನ್ ಫೈವ್ ಕಾಂಬಿನೇಷನ್ನು ಸ್ವಲ್ಪ ಪಾಸಿಟಿವ್ ಆಗಿ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಹ್ಞೂ. ಹಾಂ.
ಇಲ್ಲಿ ಎರಡು ಸಾವಿರದ ನಲವತ್ತರವರೆಗೂ ಶನಿಯ ದಶೆಯಲ್ಲಿ ಕೇಳಿದ್ದೀರಾ. ಆರೋಗ್ಯದಲ್ಲಿ ಮೇಜರ್ ಪ್ರಾಬ್ಲಮ್ ಇಲ್ಲ ಅಂತ ಪ್ರಶ್ನಾಶಾಸ್ತ್ರದಲ್ಲಿ ಬಂದಿದೆ.
ಹ್ಞೂ.
ಏನಾಗಿದೆ?
ಕಣ್ಣಿಂದು ಪ್ರಾಬ್ಲಮ್ ಇದೆ ಗುರೂಜಿ. ಅವಳಿಗೆ ಸಾಯಂಕಾಲ ಆದರೆ ಕಾಣ್ತಾ ಇಲ್ಲ ಗುರೂಜಿ.
ಹ್ಞೂ
ಅದು ಆಯ್ ಆಯುರ್ವೇದಿಕ್ಕಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ, ಆದರೂ ಏನು ಇಂಪ್ರೂವ್ಮೆಂಟು ಇಂಪ್ರೂವ್ಮೆಂಟ್ ಗೊತ್ತಾಗ್ತಾ ಇಲ್ಲ ಗುರೂಜಿ.
ನೈಟ್ ಬ್ಲೈಂಡ್ನೆಸ್,
ಅದು ಸರಿ ಹೋಗುತ್ತಾ ಅಂತ.
ನೈಟ್ ಬ್ಲೈಂಡ್ನೆಸ್ಸಾ?
ಹಾಂ, ಹೌದು ಸರ್, ಹೌದು ಗುರೂಜಿ.
ಓಕೆ, ಇಲ್ಲಿ
ಬೆಳಗ್ಗೆನೂ ಸರಿಯಾಗಿ ಕಾಣಲ್ಲ, ಸಾಯಂಕಾಲನೂ ಸರಿಯಾಗಿ ಕಾಣಲ್ಲ.
ಹ್ಞೂ ನೈಟ್ ಬ್ಲೈಂಡ್ನೆಸ್ ಅಂತ ಕರೀತಾರೆ.
ಹಾಂ, ಹೌದು.
ಬೆಳಿಗ್ಗೆ ಎದ್ದಿದ ತಕ್ಷಣ ಸೂರ್ಯನ ಒಂದು ಉದಯ ಸಮಯದಲ್ಲಿ ಹದಿನೈದು ನಿಮಿಷದ ಕಾಲ ಕಣ್ಮುಚ್ಕೊಂಡು ಸೂರ್ಯದ ಕಡೆನೇ ಮುಖ ಮಾಡಿ.
ಹ್ಞೂ. ಹಾಂ.